ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ದಿನಾಲು ಬರೀ ಒಂದೇ ಥರದ ಚಪಾತಿ ತಿಂದಿಂದು ಬೇಜಾರಾಗೈತೆ. ಒಂದೇ ಹಿಟ್ಟಿನಲ್ಲಿ ಇಷ್ಟು ಥರವಾದಂಥ ನಾವು ಚಪಾತಿನ ಮಾಡ್ಕೋಬೋದು. ಬರೀ ಅದು ನಾನು ಹೆಂಗೆ ಮಾಡಿದೆ ಅಂತ ಹೇಳಂದು ತೋರಿಸ್ತೀನಿ ನೋಡಿರಿ. ಇಷ್ಟು 4-5 ವೆರೈಟಿಯಾಗಿ ನಾವು ಚಪಾತಿಗಳನ್ನ ಒಂದೇ ಹಿಟ್ಟಲ್ಲಿ ಮಾಡ್ಕೋಬೋದು. ಬರೀ ಯಾವ ರೀತಿ ಮಾಡಿದೆ ಅಂತೇಳಂದು ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ. ಬರೀ ನಾವು ಏನು ಹಿಟ್ಟು ಚಪಾತಿ ಹಿಟ್ಟು ಕಲಿಸ್ಕೊತೀವಲ್ಲ ಅದೇ ರೀತಿ ಇದಕ್ಕೆ ಉಪ್ಪು, ಸ್ವಲ್ಪ ಎಣ್ಣೆ ಮತ್ತು ನೀರು ಹಾಕಿ ನಾನು ಚಪಾತಿ ಹಿಟ್ಟನ್ನು ಇಲ್ಲಿ ಕಲಿಸ್ಕೊಂಡಿನಿ. ಎಲ್ಲರೂ ಮನೇಲಿ ಅದನ್ನೇ ಮಾಡ್ತಾರೆ. ಚಪಾತಿ ಹಿಟ್ಟಿಗೆ ಯಾವ ರೀತಿ ನಾವು ಕಲಿಸ್ಕೊತೀವೋ ಅದೇ ರೀತಿ ನಾವು ಹಿಟ್ಟನ್ನು ಕಲಸಿಟ್ಕೋಬೇಕು. ಕಲಸಿಟ್ಕೊಂಡು ಪೂರ್ತಿಯಾಗಿ ನಾನು ಉರುಳಿ ಮಾಡಿ ಇಟ್ಕೊತೀನಿ. ಈ ರೀತಿ ಉರುಳಿ ಮಾಡಿ ಇಟ್ಕೊತೀನಿ ನಾನು. ಇಟ್ಕೊಂಡು ಈಗ ಒಂದೊಂದಾಗಿ ಚಪಾತಿನ ಮಾಡಿ ತೋರಿಸ್ತೀನಿ ಬರ್ರಿ. ಈ ಉರುಳಿನ ನಾನು ಒಂದು ಸ್ವಲ್ಪ ಹಿಟ್ಟಲ್ಲಿ ಅದ್ಕೊಂಡು, ಹಿಟ್ಟಲ್ಲಿ ಅದ್ದಿ ಒಂದು ಸ್ವಲ್ಪ ಅಗಲ ಮಾಡಿಕೊಂಡು ಇದಕ್ಕೆ ನಾನು ಬೆಣ್ಣೆ ಹಚ್ಕೊತೀನಿ. ಈಗ ಒಂದು ಸ್ವಲ್ಪ ಬೆಣ್ಣೆ ಸವರ್ಕೊತೀನಿ. ಬೆಣ್ಣೆ ಸವರ್ಕೊಂಡಾದ ನಂತರ ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಮತ್ತು ಖಾರ ಮತ್ತು ಇಲ್ಲಿ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿಟ್ಕೊಂತ ಕೊತ್ತಂಬರಿ ಸೊಪ್ಪನ್ನು ನಾನು ಇಲ್ಲಿ ಹಾಕ್ಕೊತೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರನ ನೀವು ಹಾಕ್ಕೋಬೋದು. ಇದಕ್ಕೆ ನೋಡ್ರಲ್ಲೇ ಖಾರ ಮತ್ತು ಬೆಣ್ಣೆ ಮತ್ತು ಕೊತ್ತಂಬರಿ ಉಪ್ಪು ಹಾಕ್ಕೊಂಡು ನಾನು ಒಂದು ಸರ್ತಿ ಅದನ್ನ ಮಡಚಿ ಮತ್ತೆ ಅದ್ರ ಮೇಲೆ ಒಂದು ಸ್ವಲ್ಪ ಬೆಣ್ಣೆ ಹಚ್ಕೊಂಡಿನಿ. ಬೆಣ್ಣೆ ಹಚ್ಕೊಂಡು ಸ್ವಲ್ಪ ಹಿಟ್ಟಲ್ಲಿ ಅದ್ಕೊಂಡು ನಾನು ಚಪಾತಿ ಯಾವ ರೀತಿ ಮಾಡ್ತೀವೋ ಆ ರೀತಿ ನಾವು ಚಪಾತಿ ಮಾಡಿದ್ರೆ ನಮ್ಮ ಒಂದು ರೀತಿಯ ಚಪಾತಿ ಇಲ್ಲಿ ರೆಡಿ ಆಯಿತು. ನೋಡ್ರಿ ಎಷ್ಟು ಚೆನ್ನಾಗಿ ಆಗ್ತಾವ ಒಂದು ಚಪಾತಿ. ನಾವು ಪ್ರತಿದಿನ ಅದೇ ಸಪ್ಪನ ಚಪಾತಿ ತಿನ್ನೋದ್ರ ಬದಲು ಈ ರೀತಿ ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡಿರಿ. ಆಮೇಲೆ ಇದೆಲ್ಲ ಈ ಎಲ್ಲ ಚಪಾತಿಗಳು ನೀವು ಪಲ್ಯ ಹಂಗೆ ಮಾಡಲಿದ್ದಾಗ ಇಂಥ ಎಲ್ಲ ಚಪಾತಿ ನೀವು ಮಾಡಿಕೊಂಡು ತಿನ್ಬೋದು. ಒಂದು ಚಪಾತಿ ನಮ್ಮದು ರೆಡಿ ಆಯ್ತು ಫ್ರೆಂಡ್ಸ್. ಈಗ ಇನ್ನೊಂದು ಚಪಾತಿನ ಮಾಡಿ ತೋರಿಸ್ತಿದ್ದೀನಿ ನೋಡ್ರಿ. ಆವಾಗಲೇ ನನಗೆ ನಾನು ಒಂದು ಉರುಳಿ ತೊಗೊಂಡು ಅದನ್ನ ಸ್ವಲ್ಪ ಹಿಟ್ಟಲ್ಲಿ ಅದ್ಕೊಂಡು ಅಗಲು ಮಾಡಿಕೊಂಡು ಇದಕ್ಕೆ ನಾನು ಬರೀ ಉಪ್ಪು, ಖಾರ ಮತ್ತು ಎಣ್ಣೆ ಇದನ್ನು ಪೂರ್ತಿ ಹಾಕ್ಕೊಂಡು ಸವರ್ಕೊತೀನಿ. ಖಾರ ಹಾಕ್ಕೊಂಡಿನಿ, ಉಪ್ಪು ಹಾಕ್ಕೊಂಡಿನಿ ಮತ್ತು ಎಣ್ಣೆ ಹಾಕ್ಕೊಂಡು ಪೂರ್ತಿಯಾಗಿ ನಾನು ಸವರ್ಕೊಂಡು ಮೇಲೇನು ಹಚ್ಚಿಲ್ಲ. ಇದಕ್ಕೆ ಕೊತ್ತಂಬರಿ ಬೇರೆ ಏನೂ ಹಾಕಂಗಿಲ್ಲ. ಬರೀ ಉಪ್ಪು, ಖಾರ, ಎಣ್ಣೆ ಹಾಕ್ಕೊಂಡು ನಾನು ಪೂರ್ತಿಯಾಗಿ ಸವರ್ಕೊಂಡು ಇದಕ್ಕೆ ಖಾರ ಚಪಾತಿ ಅಂತ ಹೇಳ್ತಾರೆ. ಇದನ್ನು ಅವಾಗವಾಗ ನಾನು ಮಾಡ್ತಾನೆ ಇರ್ತೀನಿ, ಭಾಳನೇ ಚೆನ್ನಾಗಿರ್ತವು. ಇದಕ್ಕೊಂದು ಸ್ವಲ್ಪ ತುಪ್ಪ ಹಚ್ಕೊಂಡು ತಿನ್ನೋಕಂದ್ರೆ ಬಿಸಿ ಬಿಸಿ ಇದ್ದಾಗ ತುಪ್ಪ ಹಚ್ಕೊಂಡು ತಿಂದ್ರಂತೂ ಸೂಪರಾಗಿರ್ತವು. ನಮ್ಮದು ಜಾಸ್ತಿ ಖಾರ ಇರಂಗಿಲ್ಲ, ಹಾಗಾಗಿ ನಾವು ಖಾರ ಜಾಸ್ತಿ ಹಾಕಿದ್ರೂ ಟೇಸ್ಟಾಗಿ ಬರ್ತಾವೆ ಅವು. ಹಾಗಾಗಿ ಸ್ವಲ್ಪ ಖಾರ ಹಾಕ್ಕೊಂಡು ನಾನು ಈ ರೀತಿ ಚಪಾತಿನ ಅವಾಗ ಅವಾಗ ಒಂದು ಸ್ವಲ್ಪ ಮಾಡ್ಕೊತಿರ್ತೀವಿ. ಸಾಯಂಕಾಲ ಸ್ನ್ಯಾಕ್ಸ್ ಟೈಮಿಗೆ ಇದು ಈ ರೀತಿ ಮಾಡಿಕೊಂಡು ಚಹಾ ಜೊತೆಗೆ ತಿನ್ನೋಕ್ಕಂತೂ ಸೂಪರಾಗಿರ್ತವೆ ಇವು. ಇದನ್ನು ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡಿರಿ. ನಮ್ಮ ಎರಡನೇ ರೀತಿಯ ಚಪಾತಿ ರೆಡಿ ಆಯಿತು. ನಮ್ಮ ಮೇಲೆ ಒಂದು ಸ್ವಲ್ಪ ಅದನ್ನ ತುಪ್ಪ ಹಚ್ಚಿ ತೆಗೆದಿಟ್ಕೊಂಡೆ. ಈಗ ಮೂರನೇ ಚಪಾತಿ ನೋಡ್ರಿ. ಮೂರನೇ ಇದಕ್ಕೆ ನಾನು ಇದು ನಾನು ರೆಗ್ಯುಲರ್ ಮಾಡುವಂಥದ್ದು. ಪ್ರತಿದಿನ ನಾನು ನಿಮ್ಮ ಚಪಾತಿ ಮಾಡಿದಾಗ ಒಮ್ಮೆ ಯಾವಾಗ ಮಾಡ್ತಿರ್ತೀನಲ್ಲ, ಅದು ಪ್ರತಿದಿನ ಮಾಡುವಂಥ ಚಪಾತಿ ನಾನು ಇದು ಮಾಡಿ ತೋರಿಸ್ತಿರೋದು. ಎಣ್ಣೆ ಹಚ್ಕೊಂಡು ಅಗಲ ಮಾಡಿ ಎಣ್ಣೆ ಹಚ್ಕೊಂಡು ಮೂರು ರೀತಿ ನಾನು ಅದನ್ನ ಮಡಚ್ಕೊಂಡು ಚಪಾತಿನ ಮಾಡಿ ಇಟ್ಕೊತೀನಿ. ಅದನ್ನು ಒಂದು ತೋರಿಸಿದ್ರಾಯ್ತು ಅಂತೇಳಂದು ನಾನು ಇದು ಕಾಮನ್ನಾಗಿ ನಾವು ಚಪಾತಿ ಮಾಡ್ತೀವಲ್ಲ ಆ ರೀತಿ ನಾನು ಇಲ್ಲಿ ಚಪಾತಿನ ಮಾಡಿಕೊಂಡೆ.
ಇದು ನಮ್ಮ ಮನೆಯಲ್ಲಿ ಪ್ರತಿದಿನ ಮಾಡ್ಕೊಳೋವಂಥ ಚಪಾತಿ. ಈಗ ಇನ್ನೂ ಒಂದು ಇಲ್ಲಿ ನೋಡ್ರಿ, ನಾನು ಈರುಳ್ಳಿ ಕೊತ್ತಂಬರಿ ಹೆಚ್ಚಿಟ್ಟಿದ್ದೀನಿ, ಅದನ್ನು ನೆಕ್ಸ್ಟ್ ತೋರಿಸ್ತೀನಿ ನಾನು. ಈಗ ಇನ್ನೊಂದು ಪದರ ಚಪಾತಿ ಅಂತಾರಲ್ಲ ಫ್ರೆಂಡ್ಸ್, ಅದನ್ನೊಂದು ಆವಾಗಲೇ ಮಾಡಿದ್ದು ಪದರ ಪದರಾಗೆ ಬರುತ್ತೆ. ಯಾಕಂದ್ರೆ ನಾವು 3 ಮಡಿಕೆ ಮಾಡಿರ್ತೀವಲ್ಲ, ಅದಕ್ಕೋಸ್ಕರ ಅದು ಚೆನ್ನಾಗೇ ಬರ್ತೈತಿ. ಇದು ಪದರ ಚಪಾತಿ ಅಂದ್ರೆ ನಮ್ಮ ಊರಲ್ಲಿ ಮಾಡುವಂಥ ಚಪಾತಿ ಇದು. ಇದು ನೋಡ್ರಿ, ನಾನು 2 ಉಳ್ಳಿ ಮಾಡ್ಕೊಂಡಿನಿ ಇಲ್ಲಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿನಿ, ಮೇಲೆ ಒಂದು ಸ್ವಲ್ಪ ಹಿಟ್ಟು ಉದುರಿಸ್ಕೊಂಡಿನಿ. 2 ಉಳ್ಳಿನೂ ನಾನು ಒಂದ್ರ ಮೇಲೆ ಒಂದಿಟ್ಟು ಚಪಾತಿನ ಮಾಡ್ಕೊತಿದ್ದೀನಿ. ಇಲ್ಲಿ ನೋಡ್ರಿ, ಎಷ್ಟು ಚೆನ್ನಾಗಾಗುತ್ತಂದ್ರೆ ಚಪಾತಿದು. ಇವನು ಒಂದು 10-15 ನಿಮಿಷದಲ್ಲಿ ನೀವು ಬೇಕಾದಷ್ಟು ಚಪಾತಿ ಮಾಡ್ಬೋದು. ಅಂದ್ರೆ ಅವರು ಒಬ್ಬೊಬ್ರು ಬೇಗ ಬೇಗ ಮಾಡ್ತಾರೆ, ಒಬ್ರು ಒಂಚೂರು ಲೇಟಾಗಿ ಮಾಡ್ತಾರೆ. ಅವರು ಮಾಡೋದ್ರ ಮೇಲೆ ಅದು ಚಪಾತಿನ ಬೇಗ ಬೇಗ ಮಾಡ್ಕೊಂಡ್ರಂತೂ ಒಂದು ಅರ್ಧ ಗಂಟೆಲಿ ಒಂದು ಕೆರ್ಶಿ ತುಂಬ, ಒಂದು ಬುಟ್ಟಿ ತುಂಬ, ನಾವು ಕೆರ್ಶಿ ಅಂತೀವಿ, ಒಂದು ಬುಟ್ಟಿ ತುಂಬ ನಾವು ಚಪಾತಿನ ಮಾಡಿಟ್ಕೋಬೋದು. ಅಷ್ಟು ಬೇಗ ಬೇಗ ಇವು ಚಪಾತಿ ಆಗ್ತಾವೆ. ಈಗ ನೋಡಿರಿ, ಒಂದು ಸ್ವಲ್ಪ ನಾನು ಹಂಚಿ ಎಣ್ಣೆ ಹಚ್ಕೊಂಡೆ, ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಂಚಿ ಎಣ್ಣೆ ಹಚ್ಕೊಂಡು ಚಪಾತಿ ಹಾಕಿ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದನ್ನ ಹೊಳ್ಳಿಸಾಕೊಂಡೆ ನಾನು. ಎರಡು ಕಡೆಯೂ ಅದನ್ನು ಬೇಯಿಸ್ಕೊಂಡಾದ ನಂತರ ನೋಡಲಿ ನಾವು ಚುಚ್ಕ ಹಾಕಿ ನಾವು ಹಾಕಿದಾಗ 2 ಚಪಾತಿ ಇಲ್ಲಿ ಬಂದುಬಿಟ್ಟು ಫ್ರೆಂಡ್ಸ್. ನಮ್ಮ ನೋಡ್ರಿ ಎಷ್ಟು ಬೇಗ ಬೇಗ ಬೇಗ. ಆಮೇಲೆ ಅವನ್ನ ಎರಡು ಕಡೆಯೂ ನಾವು ಒಳಗಿಂದೂ ಎರಡು ಕಡೆ ಬೇಯಿಸ್ಕೊಂಡ್ಬಿಟ್ರೆ ನಮ್ಮ ಚಪಾತಿ ಎರಡು ಕಡೆದು ರೆಡಿ ಆಯಿತು. ಅದು ಪದರ ಚಪಾತಿ, ಅದು ಒಂದು ರೀತಿ ಚಪಾತಿ ರೆಡಿ ಆಯಿತು. ಈಗ ಇನ್ನೂ ಒಂದು ರೀತಿ ಚಪಾತಿ ನಾನು ತೋರಿಸ್ತಿದ್ದೀನಿ ಇಲ್ಲಿ. ನಾವು ಮನೆಯಲ್ಲಿ ಪಲ್ಯಕ್ಕೆ ಹಾಕೋಬೇಕು ಅಂಥೇಳಂದು ನಾವು ಇದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಅದನ್ನೆಲ್ಲ ಶುಂಠಿ ಅದನ್ನೆಲ್ಲ ಹಾಕ್ಕೊಂಡು ನಾವು ಚಟ್ನಿ ಮಾಡಿಟ್ಕೊಂಡಿರ್ತೀವಿ. ಅದನ್ನು ಕೂಡ ನಾವಿಲ್ಲಿ ಚಪಾತಿಗೆ ಬಳಸ್ಬೋದು ಫ್ರೆಂಡ್ಸ್. ನಾನು ಒಂದೊಂದು ಸರ್ತಿ ಏನು ಮಾಡ್ತೀನಿ, ಚಪಾತಿ ಹಿಟ್ಟಿನಲ್ಲೇ ಅದನ್ನು ಹಾಕಿ ನಾನು ರುಬ್ಕೊಂಡ್ಬಿಟ್ಟಿರ್ತೀನಿ, ಕಲಿಸ್ಕೊಂಡಿರ್ತೀನಿ. ಈಗ ನಾನು ಇದಕ್ಕೆ ಚಪಾತಿ ಹಿಟ್ಟಿಗೆ ಹಾಕಿ ಹಚ್ಚಿ ಮಡಚಿ ನಾನು ಯಾವ ರೀತಿ ಚಪಾತಿ ಮಾಡಿದೆ ಅದೇ ರೀತಿಯೇ ನಾನು ಮಾಡಿ ಬೇಕಿಟ್ಟಿದ್ದೀನಿ. ಅಲ್ಲಿ ಬೇಯ್ಸಕ್ಕೆ ಹಾಕಿದ್ದೀನಿ ಚಪಾತಿನ. ಆ ಕಡೆ ಚಪಾತಿ, ಇನ್ನೊಂದು ಚಪಾತಿ ಅದು ಹಸಿಮೆಣ್ಸಿನ್ಕಾಯಿ ಹಾಕಿದ ಪೇಸ್ಟಿಂದ ಚಪಾತಿ ಬೇಯ್ತೈತಿ. ಇಲ್ಲಿ ಇನ್ನೊಂದು ಚಪಾತಿ ನಾನು ನಿಮಗೆ ತೋರಿಸ್ತಿದ್ದೀನಿ ನೋಡ್ರಿ. ಈರುಳ್ಳಿಗೆ ನಾನು ಉಪ್ಪು, ಖಾರ ಮತ್ತು ಕೊತ್ತಂಬರಿನ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಈರುಳ್ಳಿನ ಮಿಕ್ಸ್ ಮಾಡ್ಕೊಂಡಿನಿ. ಮಿಕ್ಸ್ ಮಾಡಿಕೊಂಡು ಈ ಚಪಾತಿನ ಒಂದು ಸ್ವಲ್ಪ ಅಗಲ ಮಾಡಿಕೊಂಡು ಅದ್ರ ಮೇಲೆ ಆ ಈರುಳ್ಳಿ ಎಲ್ಲ ಹಾಕಿ ನಾನು ಇಲ್ಲಿ ಈರುಳ್ಳಿ ಪರಾಟ ರೀತಿ ಆಗುತ್ತಿದ್ದು. ಇದೂ ಭಾಳ ಚೆನ್ನಾಗಿರ್ತೈತಿ. ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ಈರುಳ್ಳಿಗೆ ಉಪ್ಪು, ಖಾರ ಮತ್ತು ಒಂದು ಸ್ವಲ್ಪ ಎಣ್ಣೆ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೆ ನಾನು. ಹಾಕ್ಕೊಂಡು ಇದನ್ನು ಅದರೊಳಗೆ ಹಾಕಿ ಅದನ್ನ ಸೊಳ್ಳಿ ಸುತ್ತಿ ಪರೋಟ ರೀತಿ ನಾವು ಮಾಡಿ ಲಟ್ಟಿಸ್ಕೊಂಡು ಇಲ್ಲಿ ನಾನು ಎಣ್ಣೆ ಹಾಕಿ ಬೇಯಿಸ್ತಿದ್ದೀನಿ. ಎರಡು ಕಡೆ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾವು ಬೇಯಿಸ್ಕೋಬೇಕಾಗತ್ತೆ. ಹಸಿ ಇಲ್ಲಾಂದ್ರೆ ಹಸಿ ಬಿಸಿ ಆದಂಗೆ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದನ್ನ ನೀವು ಬೇಯಿಸ್ಕೊಂಡ್ರೆ ಎರಡು ಕಡೆ ಚೆನ್ನಾಗಿ ಬೇಯ್ತೈತಿ. ಮೇಲೆ ಒಂದು ಸ್ವಲ್ಪ ಬೆಣ್ಣೆ ಹಚ್ತಿದ್ದೀನಿ. ಸೂಪರಾಗಿರುವಂಥ ರುಚಿಕರವಾದಂಥ ನಮ್ಮ ಇಷ್ಟೂ ಥರದ ಚಪಾತಿ ರೆಡಿಯಾಗಿದೆ ಫ್ರೆಂಡ್ಸ್. ಇದು ನೀವು ಮೊಸರು ಜೊತೆಗೆ, ಆಮೇಲೆ ನೀವು ಸಾಸ್ ಜೊತೆಗೆ, ಆಮೇಲೆ ಈ ಪುದೀನ ಚಟ್ನಿ, ಪಲ್ಯ ಯಾವುದ್ರ ಜೊತೆಗಾದರೂ ನೀವು ಇದನ್ನ ತಿನ್ಬೋದು. ಸೂಪರಾಗಿರುವಂಥ ರುಚಿಕರವಾದಂಥ ಚಪಾತಿ ನಮ್ಮ ಇಷ್ಟು ರೀತಿಯ ಚಪಾತಿ ರೆಡಿಯಾಗಿದ್ದವು. ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ನಾನು ಬೆಣ್ಣೆನೂ ಹಚ್ಚಿದೆ ಇಲ್ಲಿ, ಎಣ್ಣೆ ಉಪ್ಪು ಖಾರ ಹಚ್ಚಿದೆ, ಆಮೇಲೆ ಈರುಳ್ಳಿದು, ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟಿಂದು, ಆಮೇಲೆ ಪದರ ಚಪಾತಿ, ಆಮೇಲೆ ನಾನು ಕಾಮನ್ನಾಗಿ ಯಾವ ರೀತಿ ಚಪಾತಿ ಮಾಡ್ತೀನಿ, ಎಲ್ಲ ರೀತಿಯ ಚಪಾತಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. Bye friends, bye.